ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಫ್ರೆಂಡ್ಸ್, ಇತ್ತೀಚೆಗೆ ಒಂದು ಘಟನೆ ನಡೆದಿದೆ ತುಮಕೂರಲ್ಲಿ. ಅದ್ರ ಬಗ್ಗೆ ಒಂದೆರಡು ಮಾತಾಡೋಣ ಅಂತ ಬಂದಿದ್ದೀನಿ. ಯಾಕೆಂದರೆ ಈ ಘಟನೆ ಬಗ್ಗೆ ವಿಡಿಯೋ ಮಾಡೋದ್ರಿಂದ ಒಂದಿಷ್ಟು ಜನಗಳಲ್ಲಿ ಅವೇರ್ನೆಸ್ ಮೂಡಿಸ್ಬೋದು, ಜಾಗೃತಿ ಮೂಡ್ಬೋದು ಅನ್ನೋ ಕಾರಣಕ್ಕೆ. ಹಾಗಾಗಿ ನಿಮ್ಮ ಜೊತೆ ಮಾತಾಡೋಕೆ ಬಂದಿದ್ದೀನಿ. ದಯವಿಟ್ಟು ಎಲ್ಲರೂ ಈ ವಿಡಿಯೋನ ಪೂರ್ತಿಯಾಗಿ ನೋಡಿ. ಇತ್ತೀಚೆಗೆ ನಡೆದಿರೋ ಘಟನೆ ಫ್ರೆಂಡ್ಸ್, ತುಮಕೂರಲ್ಲಿ ಒಬ್ಬಳು ಹುಡುಗಿ ಇರ್ತಾಳೆ. ಹುಡುಗಿ ಅಂದರೆ ಏನು ಸಣ್ಣ ಹುಡುಗಿ ಅಲ್ಲ, ಡಿಗ್ರಿ ಫೈನಲ್ ಇಯರ್ ಓದ್ತಾರ ಹುಡುಗಿ. ಹೆಸರು ಚೈತನ್ಯ ಅಂತ. ಡಿಗ್ರಿ ಫೈನಲ್ ಇಯರ್ ಓದ್ತಾರ ಹುಡುಗಿ ಅಂದರೆ ಆಲ್ರೆಡಿ 20, 22 ವರ್ಷದವರೆಗೂ ಇರ್ಬೋದು. ಆ ಹುಡುಗಿ ಜೀವನದಲ್ಲಿ ನಡೆದಿರೋ ಘಟನೆ ಏನಪ್ಪ ಆಯಿತು ಅಂತಂದರೆ, ಆ ಹುಡುಗಿ ಡಿಗ್ರಿ ಫೈನಲ್ ಇಯರ್ ಓದ್ತಾ ಇರುತ್ತೆ. ಓದ್ಬೇಕಾದ್ರೆ ಮಧ್ಯದಲ್ಲೇ ಈ ಮೇಕ್ ಓವರ್ ಬಗ್ಗೆ ಟ್ರೈನಿಂಗ್ ತೊಗೊಂಡು ಮೇಕಪ್ ವುಮೆನ್ ಆಗ್ತಾಳೆ. ಹಾಗೆ ಕೆಲವು ಮಾಡ್ಲ್ಗಳಿಗೆ ಮೇಕಪ್ ಮಾಡ್ತಾ ಇರ್ತಾಳೆ. ಈ ಕಾಲೇಜ್ಗೆ ಹೋಗ್ತಾ ಹೋಗ್ತಾನೆ ಈ ಕೆಲಸನೂ ಮಾಡ್ತಾ ಇರ್ತಾಳೆ ಟೈಮ್ ಸಿಕ್ಕಿದಾಗ. ಹಿಂಗೆ ಜೀವನ ನಡೀತಾ ಇರುತ್ತೆ. ಇನ್ನೇನು ಇನ್ನೊಂದು ವರ್ಷ ಹೋಗಿದ್ರೆ ಫೈನಲ್ ಇಯರ್ ಕಂಪ್ಲೀಟ್ ಆಗಿರೋದು ಡಿಗ್ರಿ. ಅವ್ರ ಅಮ್ಮ ಬಂದ್ಬಿಟ್ಟು ಸೌಭಾಗ್ಯಮ್ಮ ಅಂತ. ಇವರು ತುಮಕೂರಿನ ಹೊಸಳ್ಳಿ ಹತ್ರ ವಾಸ ಇರ್ತಾರೆ, ಹೊಸಳ್ಳಿಯಲ್ಲಿ ವಾಸ ಇರ್ತಾರೆ. ಇವರು ಕಡು ಬಡವರು ಅಂತ, ಶ್ರೀಮಂತರೇನಲ್ಲ. ಒಂದು ಸಣ್ಣದಾಗಿ ಟೀ ಅಂಗಡಿ ಇಟ್ಕೊಂಡಿರ್ತಾರೆ ಅವರಮ್ಮ ಜೀವನಕ್ಕಾಗಿ. ಆ ಟೀ ಅಂಗಡಿನಲ್ಲಿ ಅವಾಗವಾಗ ಬಿಡುವಿದ್ದಾಗ ಮನೇಲಿ ಎಲ್ಲರೂ ಹೋಗ್ಬೇಕಾಗತ್ತೆ. ಯಾಕಂದ್ರೆ ಅಮ್ಮ ಬ್ಯುಸಿ ಇದ್ದಾಗ, ಅಮ್ಮ ಏನೋ ಮನೇಲಿ ಕೆಲಸ ಇದ್ದಾಗ ಮಕ್ಕಳಾದವರು ಹೋಗಲೇಬೇಕಾಗತ್ತೆ, ನಾವು ನೋಡ್ಕೋಬೇಕಾಗತ್ತೆ. ಇದೇ ಥರ ಇದ್ದಾಗ ಈ ಚೈತನ್ಯ ಅನ್ನೋ ಹುಡುಗಿ ಕೂಡ ಅವಾಗವಾಗ ಟೀ ಅಂಗಡಿನಲ್ಲಿ ವ್ಯಾಪಾರ ಮಾಡ್ತಾ ಇರ್ತಾಳೆ. ಈ ಥರ ವ್ಯಾಪಾರ ಮಾಡ್ಬೇಕಾದ್ರೆ ಅಲ್ಲಿ ನಾನಾ ಜನ ಬರ್ತಾರೆ. ಎಂಪ್ಲಾಯೀಸ್ಗಳು ಬರ್ತಾರೆ, ಡ್ರೈವರ್ಗಳು ಬರ್ತಾರೆ, ಬೇರೆ ಬೇರೆ ಥರ ಎಲ್ಲ ಸೆಕ್ಯೂರಿಟಿ ಗಾರ್ಡ್ಗಳು ಇರ್ಬೋದು, ಇಲ್ಲ ರೋಡಲ್ಲಿ ಓಡಾಡೋರು, ಬೇರೆ ಊರಿಗೆ ಹೋಗ್ತಿರೋರು ಬರ್ಬೋದು. ಈ ಥರ ಬರ್ತಾ ಇರ್ತಾರೆ. ಅದರಲ್ಲಿ ಒಬ್ಬರು ಡ್ರೈವರು, ವಿಜಯ್ ಕುಮಾರ್ ಅಂತ ಅವ್ರ ಹೆಸರು. ಒಬ್ಬರು ಡ್ರೈವರು ಟೀ ಕುಡಿಯೋಕೆ ಬರ್ತಾ ಇರ್ತಾರೆ. ಈಗ ಬಂದಾಗ ಈ ಚೈತನ್ಯ ಅನ್ನೋ ಹುಡುಗಿನ ನೋಡಿ, ಓ ಚೆನ್ನಾಗಿದ್ದಾರೆ, ಬ್ಯೂಟಿ ಆಗಿದ್ದಾರೆ ಅಂತ ಅವ್ರ ಮನಸ್ಸಿಗೆ, ವಿಜಯ್ ಕುಮಾರ್ ಮನಸ್ಸಿಗೆ ನಾಟುತ್ತೆ. ಯಾವುದೇ ಒಂದು ಸುಂದರವಾಗಿರೋ ಹುಡುಗಿ ನೋಡಿದಾಗ ಪ್ರತಿಯೊಬ್ಬ ಹುಡುಗರಿಗೂ ಇದು ಹಾಗೆ ಆಗುತ್ತೆ. ಹಾಗಾಗಿ ಅವನು ಅವಾಗವಾಗ ಬಂದು ಟೀ ಕುಡಿಬೇಕಾದ್ರೆ ಇಬ್ಬರಿಗೂ ಪರಿಚಯ ಆಗುತ್ತೆ. ಪರಿಚಯ ಆಗಿ ಸ್ನೇಹ ಆಗುತ್ತೆ. ಸ್ನೇಹ ಪ್ರೀತಿಗೆ ತಿರುಗುತ್ತೆ. ಸರಿ, ಓಕೆ, ಪ್ರೀತಿ ತಿರುಗಿದ್ರೆ ಏನೂ ತಪ್ಪೇನಿಲ್ಲ.
ಈ ಥರನೇ ನಡೀತಾ ಇರ್ಬೇಕಾದ್ರೆ ಒಂದಿಷ್ಟು ವರ್ಷಗಳು ನಡೆಯುತ್ತೆ, ಒಂದು ವರ್ಷ 2 ವರ್ಷ ನಡೆಯುತ್ತೆ. ಈ ಮಧ್ಯದಲ್ಲಿ ಏನಾಗುತ್ತೆ, ಈ ಚೈತನ್ಯ ಒಂದ್ಸತಿ ಕಾಲೇಜ್ಗೆ ಹೋಗಿ ವಾಪಸ್ ಬರ್ಬೇಕಾದ್ರೆ ಎಲ್ಲೋ ಒಂದು ಕಡೆ ಕೂತ್ಕೊಂಡಿರ್ಬೇಕಾದ್ರೆ ಒಬ್ಬರು ಯೂಟ್ಯೂಬರು ಅಥವಾ ಇನ್ಸ್ಟಾಗ್ರಾಮರು ಇಲ್ಲ ಫೇಸ್ಬುಕ್ ಕ್ರಿಯೇಟರು, ಇವರು ಯಾರೋ ಅವ್ರ ಹೆಸರು ಸ್ಟ್ರೀಟ್ ಫೋಟೋಗ್ರಾಫರ್ ಅಂತ. ನಾನು ಆ ಚಾನಲ್ನ ನೋಡಿದ್ದೀನಿ. ಆ ಚಾನಲಲ್ಲಿ ಏನಪ್ಪ ಅಂದರೆ, ಹಿಂಗೆ ರೋಡಲ್ಲಿ ಅವ್ರು ಹೋಗ್ತಾ ಇರ್ತಾರೆ. ಹೋಗ್ಬೇಕಂದ್ರೆ ಒಂದು ಸುಂದರವಾಗಿರೋ ಹುಡುಗರು ಒಂದು ನಾಲ್ಕೈದು ಜನ ನಿಂತ್ಕೊಂಡಿರ್ಬೋದು, ಫ್ರೆಂಡ್ಸ್ಗಳು ಮಾತಾಡ್ತಾ ಇರ್ತಾರೆ, ಒಂದು ಟೀ ಅಂಗಡಿಲಿ ಟೀ ಕುಡಿತಾ ಇರ್ತಾರೆ, ಇಲ್ಲ ಎಲ್ಲೋ ಶಾಪಿಂಗ್ ಕಾಂಪ್ಲೆಕ್ಸ್ ಹತ್ರ ಇರ್ತಾರೆ. ನೋಡಿದಾಗ ಅದರಲ್ಲಿ ಒಬ್ರನ್ನ ಇವ್ರು ಚಾಯ್ಸ್ ಮಾಡ್ಕೋತಾರೆ. ಆ ನಾಲ್ಕೈದು ಜನದಲ್ಲಿ ಒಬ್ರು ಸುಂದರವಾಗಿದ್ರೆ ಆಗ ಅವ್ರಿಗೆ ಹೋಗಿ ತಮ್ಮ ಪರಿಚಯ ಮಾಡ್ಕೋತಾರೆ. ನೋಡಿ, ನಾವು ಈ ಥರ ಸ್ಟ್ರೀಟ್ ಫೋಟೋಗ್ರಾಫರ್ ಅಂತ ಕಂಟೆಂಟ್ ಕ್ರಿಯೇಟ್ರು, ನಾವು ಈ ಥರ ರೋಡಲ್ಲಿ ಹೋಗ್ಬೇಕಾದ್ರೆ ಚೆನ್ನಾಗಿರೋರ್ನ ನೋಡಿ ಮಾತಾಡಿಸಿ ಅವ್ರ ಒಪ್ಪಿಗೆ ತೊಗೊಂಡು ಒಂದಿಷ್ಟು ಫೋಟೋಗಳು ತೊಗೊಂಡು ಆ ಫೋಟೋಗಳನ್ನ ನಾವು ಎಡಿಟಿಂಗ್ ಮಾಡಿ ಅದಕ್ಕೊಂದು ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ಕು ಸಾಂಗು ಹಾಕ್ಬಿಟ್ಟು ನಮ್ಮ ಚಾನಲಲ್ಲಿ ಹಾಕ್ತೀವಿ ಅನ್ನೋ ಥರ ಇರುತ್ತೆ. ನಾನು ಸುಮಾರು ನೋಡಿದ್ದೀನಿ. ನಾನು ಆ ಥರದ್ದೊಬ್ಬ ಕಂಟೆಂಟ್ ಕ್ರಿಯೇಟರು ಚೈತನ್ಯ ನೋಡ್ತಾನೆ. ಆಗ ಆ ಚೈತನ್ಯಗಳ ಹತ್ರ ಹೋಗಿ ಮಾತಾಡ್ತಾನೆ. ನೋಡಿ ಮೇಡಮ್, ಈ ಥರ ನಾನು ಈ ಥರ ಈ ಥರ ಅಂತೆಲ್ಲ ಮಾತಾಡ್ತಾನೆ. ನಿಮ್ಮದು ಒಂದು 4 ಫೋಟೋ ತೊಗೋಬೋದಾ ನಮ್ಮ ಇದು ಚಾನಲಲ್ಲಿ ಹಾಕೋಕ್ಕೆ, ಪೇಜಲ್ಲಿ ಹಾಕೋಕ್ಕೆ ಅಂತ ಕೇಳ್ತಾನೆ. ಅಪ್ಪ ಸ್ಟಾರ್ಟಿಂಗ್ನಲ್ಲಿ ಅವ್ರು ಒಪ್ಪಲ್ಲ, ಯಾರೋ ಚೈತನ್ಯ, ಬಟ್ ಬಿಡಲ್ಲ. ನೋಡಿ ಈ ಥರ ಇದೆ, ನಾನು ಈ ಥರ ಮಾಡಿದ್ದೀನಿ, ನನ್ನ ಚಾನಲ್ ನೋಡಿ ಈ ಥರ ಇರುತ್ತೆ ಅಂತೆಲ್ಲ ಹೇಳಿದಾಗ ಅವರೆಲ್ಲ ಒಂದೆರಡು ವೀಡಿಯೋ ನೋಡಿದ್ಮೇಲೆ ಆವಾಗ ಒಂದು ಚೆನ್ನಾಗಿದೆ, ಓಕೆ ಇದು ಮಾಡ್ಬೋದು ನಾನು ಅಂತ ಅವ್ರಿಗೆ ಮನಸ್ಸಿಗೆ ಬರುತ್ತೆ, ಯಾರು ಚೈತನ್ಯಳಿಗೆ. ಆಗ ಸರಿ ಓಕೆ, ನನಗೆ ಸ್ವಲ್ಪ ಟೈಮ್ ಇಲ್ಲ, ಬೇಗ ಮುಗಿಸ್ತೀರಾ ಅಂತ ಕೇಳ್ತಾರೆ. ಅಯ್ಯೋ ಏನಿಲ್ಲ ಮೇಡಮ್, 5 ನಿಮಿಷ ಫೋಟೋ ತೆಗಿಯೋಕೆ ಎಷ್ಟು ಬೇಕು ಫ್ರೆಂಡ್ಸ್, ಒಂದು 5 ನಿಮಿಷ ಮುಗಿಸ್ಬಿಡ್ತೀನಿ ಅಂದ್ಬಿಟ್ಟು ಆಗ ಒಂದು ಸ್ವಲ್ಪ ರೆಡಿ ಮಾಡಿ ಒಂದು 5-6 ಫೋಟೋನೋ 10 ಫೋಟೋನೋ ತೊಗೊಂಡು ಅದಕ್ಕೆ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಹಾಕಿ ಎಡಿಟಿಂಗ್ ಮಾಡಿ ಆ ಸ್ಟ್ರೀಟ್ ಫೋಟೋಗ್ರಾಫರು ತನ್ನ ಚಾನಲಲ್ಲಿ ಅಥವಾ ತನ್ನ ಪೇಜಲ್ಲಿ ಹಾಕಿ ಅದರ ಲಿಂಕ್ನ ಚೈತನ್ಯಳಿಗೆ ಕಳಿಸ್ತಾನೆ. ಅವರು ನೋಡ್ತಾರೆ, ಚೆನ್ನಾಗಿರುತ್ತೆ, ಓ ಚೆನ್ನಾಗಿ ತೆಗೆದಿದ್ದಾರೆ, ಚೆನ್ನಾಗಿ ಮಾಡಿದ್ದಾರೆ ಅಂತ ಖುಷಿ ಆಗುತ್ತೆ. ನೋಡಿ ಸುಮ್ಮನಾಗೋಯ್ತಾರೆ. ಈ ಚೈತನ್ಯಳಿಗೆ ಏನಾಗುತ್ತೆ, ಇವರು ಮೇಕಪ್ ವುಮೆನ್ ಆಗಿರೋದ್ರಿಂದ ಈ ಮಾಡೆಲ್ಗಳಿಗೆ ಮೇಕಪ್ ಮಾಡ್ತಾ ಇರ್ತಾರೆ. ಆ ಮಾಡೆಲ್ಗಳಿಗೆ ಮೇಕಪ್ ಮಾಡ್ತಾ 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 ಇವ್ರ ಮೈಂಡಲ್ಲಿ ಏನಾಗುತ್ತೆ, ನಾನು ಯಾಕೆ ಮಾಡೆಲ್ ಆಗಬಾರ್ದು, ನಾನು ಏನಾದರೂ ಒಂದು ಈ ಥರದ್ದು ಏನಾದ್ರು ಒಂದು ಸಾಧನೆ ಮಾಡಬೇಕಲ್ಲ ಅಂತ ಈ ಕೆಲಸ ಮಾಡ್ತಾ ಮಾಡ್ತಾ ಮೈಂಡಲ್ಲಿ ಹೋಗ್ತಾ ಇರುತ್ತೆ. ಆ ಟೈಮಲ್ಲಿ ಈ ಸ್ಟ್ರೀಟ್ ಫೋಟೋಗ್ರಾಫರ್ ಈ ಥರ ವಿಡಿಯೋ ಮಾಡೋದು ಅದು ಇನ್ನೂ ಖುಷಿ ಆಗುತ್ತೆ ಅವ್ರಿಗೆ. ಮತ್ತು ಈ ನಿಟ್ಟಿನಲ್ಲಿ ಅವ್ರೇನು ಮಾಡ್ತಾರೆ, ಅವರು ಕೂಡ ಒಂದು ಇನ್ಸ್ಟಾಗ್ರಾಮಲ್ಲಿ ಪೇಜ್ನ ಕ್ರಿಯೇಟ್ ಮಾಡಿ ರೀಲ್ಸ್ನ ಮಾಡ್ತಾ ಇರ್ತಾರೆ. ಯಾರು? ಚೈತನ್ಯ. ಈ ಮೂರು ನೋಡಿ ಹೆಂಗೆ ಒಂದಕ್ಕೊಂದು ಟ್ಯಾಲಿ ಆಗಿದೆ. ಅವ್ರಿಗೆ ಅದರಲ್ಲಿ ಇಂಟ್ರೆಸ್ಟ್ ಇರುತ್ತೆ, ಪೇಜ್ ಕ್ರಿಯೇಟ್ ಮಾಡಿ ರೀಲ್ಸ್ ಮಾಡ್ತಾ ಇರ್ತಾರೆ. ಅವರು ಮುಂದೆ ಮಾಡಲಾಗಬೇಕು ಅನ್ನೋ ಥರ ಪ್ರಿಪೇರ್ ಆಗ್ತಾ ಇರ್ತಾರೆ. ಎಕ್ಸಾಮು ಇದು ಎಜುಕೇಷನ್ ಮುಗಿದ್ಮೇಲೆ ಏನಾದ್ರು ಟ್ರೈ ಮಾಡಬೇಕು ಅನ್ನೋ ಮೈಂಡ್ ಸೆಟ್ಟಲ್ಲೇ ಇರ್ತಾರೆ. ಇದ್ರ ಮಧ್ಯದಲ್ಲಿ ಈ ವಿಜಯ್ ಕುಮಾರ್ ಅನ್ನೋರ ಜೊತೆ ಲವ್ ಇರುತ್ತೆ. ಈ ವಿಷಯ ಮನೆಯವ್ರಿಗೂ ಗೊತ್ತಿರುತ್ತೆ, ಸೌಭಾಗ್ಯ ಅಮ್ಮನಿಗೂ ಗೊತ್ತಿರುತ್ತೆ, ಬಟ್ ಬೇರೆಯವ್ರಿಗೂ ಅವ್ರ ಮನೆಯವ್ರಿಗೂ ಗೊತ್ತಿರುತ್ತೆ. ಅವರು ಕೂಡ ಕೆಲವರು ಹೇಳ್ತಾರೆ, ಬೇಡ ನೀನು ಓದ್ತಾ ಇದೀಯಾ ಓದು, ಈ ಲವ್ ಪ್ರೇಮ ಗೀಮ ಎಲ್ಲ ಬೇಡ, ಒಂದೇನಾದರೂ ಒಂದು ಸಾಧನೆ ಮಾಡಿದ ಮೇಲೆ ಮಾಡ್ಕೊಳ್ಳುವಂತೆ ಅಂತೆಲ್ಲ ಹೇಳ್ತಾರೆ. ಬಟ್ ಈ ಲವ್ ಅನ್ನೋದು ಕೇಳೋದಿಲ್ಲ. ಅದು ನಾವು ಹೇಳೋದು ಸುಲಭ, ಆ ಲವ್ ಅಲ್ಲಿ ಇದ್ದವ್ರಿಗೆ ಗೊತ್ತು ಅದ್ರ ಕಷ್ಟ ಎಷ್ಟು ಅಂತ ಹೇಳ್ಬಿಟ್ಟು. ಸರಿ, ಮನೆಯವ್ರು ಅಷ್ಟು ಹೇಳಿದ್ರು ಇವ್ರ ಪಾಡಿಗೆ ಇವರು ಲವ್ ಮಾಡ್ತಾ ಇರ್ತಾರೆ. ಈಗಿರ್ಬೇಕಾದ್ರೆ ಆ ಚೈತನ್ಯ ಅನ್ನೋ ಹುಡುಗಿ ಏನು ಮಾಡುತ್ತೆ, ಈ ಸ್ಟ್ರೀಟ್ ಫೋಟೋಗ್ರಾಫರ್ ಏನೋ ಲಿಂಕ್ ಕಳಿಸಿರ್ತಾರಲ್ಲ ಇವ್ರದ್ದು ವಿಡಿಯೋನ, ಅದನ್ನ ಡೌನ್ಲೋಡ್ ಮಾಡ್ಕೊಂಡು ಅವ್ರ ಚಾನಲಲ್ಲೂ ಹಾಕೋತಾರೆ, ಅವ್ರ ಪೇಜಲ್ಲಿ, ಇನ್ಸ್ಟಾಗ್ರಾಮ್ ಪೇಜಲ್ಲಿ ಹಾಕೋತಾರೆ. ಇದು ಮೋಸ್ಟ್ಲಿ ಅವ್ರ ಪೇಜಲ್ಲಿ ಹಾಕೊಂಡ್ಮೇಲೆನೋ ಇಲ್ಲ ಮುಂಚೆನೋ ಈ ಚೈತನ್ಯಳ ಲವರ್ ಇರ್ತಾನಲ್ಲ ಪ್ರೇಮಿ ವಿಜಯ್ ಕುಮಾರ್, ಅವನು ಏನಕ್ಕೋ ವಿಡಿಯೋ ನೋಡ್ಬೇಕಾದ್ರೆ ಸಿಕ್ಬಿಡುತ್ತೆ. ಆಗ ಈ ವಿಜಯ್ ಕುಮಾರ್ಗೆ ತಳಮಳ ಶುರುವಾಗುತ್ತೆ. ಏನಕ್ಕೆ ಅಂದರೆ ಅವನ ಕಲ್ಪನೆಯಲ್ಲಿ ಈ ಹುಡುಗಿನ ಮದುವೆ ಮಾಡ್ಕೊಂಡು ಯಾವ ಥರ ಜೀವನ ಮಾಡ್ಬೇಕು ಅಂದ್ಕೊಂಡಿದ್ನೋ ಗೊತ್ತಿಲ್ಲ. ಈಗ ಏನಾಗ್ಬಿಟ್ಟಿದೆ, ಇವಳು ಫೇಮಸ್ ಆಗ್ತಾ ಇದ್ದಾಳೆ, ತನ್ನ ಇನ್ಸ್ಟಾಗ್ರಾಮ್ ಪೇಜ್ನ ಓಪನ್ ಮಾಡ್ಕೊಂಡಿದ್ದಾಳೆ, ಅದ್ರಲ್ಲಿ ಡೈಲಿ ರೀಲ್ಸ್ ಮಾಡಿ ಹಾಕ್ತಾ ಇದ್ದಾಳೆ. ಮತ್ತು ಯಾರೋ ಸ್ಟ್ರೀಟ್ ಫೋಟೋಗ್ರಾಫರ್ ಅನ್ನೋ ಚಾನಲಲ್ಲಿ ವಿಡಿಯೋ ಮಾಡಿ ಹಾಕಿದ್ದಾನೆ. ಮತ್ತು ಮಾಡಲಿಂಗಲ್ಲಿ ಇಂಟ್ರೆಸ್ಟ್ ಇರೋದ್ರಿಂದ ಅವಳು ಇಬ್ಬರು ಕೂತು ಯಾವಾಗಾರು ಮಾತಾಡ್ಬೇಕಾದ್ರೆ ಇವೆಲ್ಲ ಹಂಚ್ಕೊಂಡಿರ್ತಾರೆ, ನಾನು ಮಾಡಲಾಗಬೇಕು ಈ ಥರ ಅಂದಾಗ ಅವ್ನಿಗೆ ಏನು ಅನ್ಸಿತ್ತೋ ಗೊತ್ತಿಲ್ಲ. ಮೋಸ್ಟ್ಲಿ ಅಕಸ್ಮಾತ್ ಮಾಡಲ್ ಆಗ್ಬಿಟ್ರೆ ನನ್ನ ಕೈ ಸಿಗಲ್ವೇನೋ, ಅವಾಗ ನನಗಿಂತ ಚೆನ್ನಾಗಿರೋರು ನನಗಿಂತ ರಿಚ್ ಪೀಪಲ್ನ ಚಾಯ್ಸ್ ಮಾಡ್ತಾಳೇನೋ, ನನ್ನನ್ನು ಕೈ ಬಿಡ್ತಾಳೇನೋ ಅಂತ ಅದೇನು ಅವ್ರಿಗೆ ಮನಸ್ಸಲ್ಲಿತ್ತೋ ಗೊತ್ತಿಲ್ಲ, ಯಾರೋ ವಿಜಯ್ ಕುಮಾರ್ ಮನಸ್ಸಲ್ಲಿ. ಈ ಥರ ಆದಾಗ ಮಧ್ಯದಲ್ಲಿ ಸಿಕ್ಕಿದಾಗ ಏನು ಮಾಡುತ್ತೆ, ಇಬ್ರಿಗೂ ಮಾತುಕತೆ ಆಗುತ್ತೆ, ಜಗಳಗಳಾಗುತ್ತೆ, ಎಲ್ಲ ನಡೆಯುತ್ತೆ. ಮಾಮೂಲಿ ಎಲ್ಲರ ಜೀವನದಲ್ಲಿ ನಡೆಯಂಗೆ ನಡೆಯುತ್ತೆ. ಬಟ್ ಎಷ್ಟೇ ಆದ್ರೂ ಆ ಚೈತನ್ಯ ಕೇಳೋದಿಲ್ಲ. ತನ್ನ ಗುರಿ ಅಂದರೆ ನಾನು ಮಾಡೆಲ್ ಆಗಬೇಕು ಈ ಥರ ಎಲ್ಲ ಇರೋದ್ರಿಂದ ಅದ್ರ ಕಡೆ ಗಮನ ಕೊಟ್ಟು ಹೋಗ್ತಾನೆ ಇರ್ತಾಳೆ. ಬಟ್ ಇದು ಇವನಿಗೆ ಸಹಿಸೋಕ್ಕಾಗಲ್ಲ. ಕೊನೆಗೆ ಏನು ಮಾಡ್ಬಿಡ್ತಾನೆ, ಒಂದಿನ ಬಂದ್ಬಿಟ್ಟು ತುಂಬ ಜಗಳ ಏನಾಗುತ್ತೆ, ಪೀಕ್ಗೆ ಹೋಗುತ್ತೆ. ಪೀಕ್ಗೆ ಹೋದಾಗ ಫೋನಲ್ಲಿ ಎಲ್ಲ ಡೈರೆಕ್ಟ್ ಸಿಕ್ಕಿದಾಗ ಈ ಥರ ಪೀಕ್ಗೆ ಹೋದಾಗ ಒಂದ್ಸತಿ ಏನು ಮಾಡ್ತಾನೆ, ಮನೆ ಹತ್ರನೇ ಬಂದು ಜಗಳ ಮಾಡ್ತಾನೆ, ಯಾರೋ ಹುಡುಗಿ ಮನೆ ಹತ್ರ. ಆಗ ಸಿಕ್ಕಾಪಟ್ಟೆ ಪೀಕ್, ಅವ್ರ ಮನೇಲಿ ಅವ್ರ ಅಮ್ಮ ಇರಲ್ಲ, ಟೀ ಅಂಗಡಿಲಿ ಇರ್ಬೋದು, ಮನೇಲಿ ಯಾರು ಇಲ್ಲದೆ ಇರ್ಬೋದು, ಇಬ್ಬರೇ ಜಗಳ ಆಡ್ತಾರೆ. ಜಗಳ ಆಡಾದ್ಮೇಲೆ ಸರಿ ಏನಾದ್ರು ಮಾಡ್ಕೊ ಹೋಗುವಂತ ಸಿಟ್ಟಿನಲ್ಲಿ ಹೊರಟೋಗ್ಬಿಡ್ತಾನೆ. ಹೋಗಿ ಸ್ವಲ್ಪ ಹೊತ್ತಿಗೆ ಒಂದು ಮೆಸೇಜ್ ಮೂಲಕನೋ ಕಾಲ್ ಮುಖಾಂತರನೋ ಈ ಚೈತನ್ಯ ವಿಜಯ್ ಕುಮಾರ್ಗೆ ಹೇಳ್ತಾಳೆ, ನನ್ನ ಮೇಲೆ ನಿನಗೆ ಡೌಟ್ ಅಲ್ವಾ, ನಾನು ನಿನಗೆ ಸಿಗೋದಿಲ್ಲ ಅಂತನೋ, ನಾನು ಇನ್ನೇನೋ ಆಗ್ಬಿಡ್ತೀನಿ ಅಂತನೋ ಅಲ್ವಾ, ನಾನಿದ್ರೆ ತಾನೇ ಇದು, ನಾನೇ ಇಲ್ಲ ಅಂದರೆ ನೀನು ಚೆನ್ನಾಗಿರ್ತೀಯ, ಆರಾಮಾಗಿರ್ತೀಯ, ನೀನು ಟೆನ್ಷನ್ ಇರಲ್ಲ, ಇಲ್ಲ ಅಂದರೆ ನೀನು ಹೇಳ್ದಂಗೆ ಕೇಳಿದ್ರೆ ನನಗೆ ಟೆನ್ಷನ್ ಆಗುತ್ತೆ, ಯಾಕೆ ನಾನು ಏನೋ ಸಾಧನೆ ಮಾಡ್ಬೇಕಂತಿದ್ದೀನಿ, ಏನೋ ಒಂದು ಜೀವನದಲ್ಲಿ ಸಾಧಿಸ್ಬೇಕು ಅನ್ನೋ ಛಲ ಇದೆ ನನ್ನಲ್ಲಿ, ಈಗ ನೀನು ಹೇಳ್ದಂಗೆ ಕೇಳಿದ್ರೆ ಆ ಛಲ ಏನೂ ಮಾಡೋಕ್ಕಾಗಲ್ಲ, ಈ ಥರ ಗೊಂದಲದಲ್ಲಿ ಸಿಗಾಕೊಂಡು ಅವಳೇನು ಮಾಡ್ತಾಳೆ, ಮೆಸೇಜ್ ಮಾಡು ಇಲ್ಲ ಕಾಲ್ ಮಾಡು, ನಾನೀಗ ಈ ಲೋಕ ಬಿಟ್ಟು ಹೋಗ್ತಾ ಇದ್ದೀನಿ. ಆಗ ಅವನಿಗೆ ಟೆನ್ಷನ್ ಆಗುತ್ತೆ ವಿಜಯ್ ಕುಮಾರ್ಗೆ. ಆಗ ಅವ್ನು ಮತ್ತೆ ವಾಪಸ್ ಮನೆಗೆ ಬಂದರೆ ರೂಮ್ ಬಾಗಿಲು ಹಾಕೊಂಡಿರ್ತದೆ, ಎಷ್ಟು ಬಾಗಿಲು ತಟ್ಟಿದ್ರು ತೆಗಿಯೋದಿಲ್ಲ. ಆಗ ಅವ್ರ ಅಮ್ಮನಿಗೆಲ್ಲ ಹೇಳ್ತಾನೆ, ಹಿಂಗಾಗ್ಬಿಟ್ಟಿತ್ತು ನಮ್ಮಿಬ್ಬರ ಮಧ್ಯದಲ್ಲಿ ಜಗಳ, ಹಿಂಗಾಗಿದೆ, ಒಳಗೆ ಹೋಗಿದ್ದಾಳೆ, ಏನು ಮಾಡ್ಕೊಂಡಿದ್ದಾಳೆ ಗೊತ್ತಿಲ್ಲ ಅಂತ. ಕೊನೆ ಬಾಗಿಲು ಹೊಡೆದ್ಬಿಟ್ಟು ನೋಡಿದ್ರೆ ಚೈತನ್ಯ ಈ ಪ್ರಪಂಚನೇ ಬಿಟ್ಟು ಹೋಗಿರ್ತಾಳೆ, ಅಂದರೆ ನೇಣು ಹಾಕೊಂಡಿರ್ತಾಳೆ. ಆಮೇಲೆ ಇದ್ದಿದ್ದೆ ಪೊಲೀಸ್ನವ್ರು ಬರ್ತಾರೆ, ಕಂಪ್ಲೇಂಟ್ ಆಗುತ್ತೆ, ವಿಜಯ್ ಕುಮಾರ್ನ ಅರೆಸ್ಟ್ ಮಾಡ್ತಾರೆ. ಫ್ರೆಂಡ್ಸ್, ನಾನಿಲ್ಲಿ ಹೇಳೋಕೆ ಹೊರಟಿರೋದೇನೆಂದರೆ, ಮಕ್ಕಳನ್ನ ತಂದೆ ತಾಯಿಗಳು ಅಬ್ಸರ್ವ್ ಮಾಡದಿದ್ರೆ ನನ್ನ ಮಕ್ಕಳು ಏನು ಮಾಡ್ತಾ ಇದ್ದಾರೆ, ಯಾವ ದಾರಿಲಿ ಹೋಗ್ತಾ ಇದ್ದಾರೆ, ಯಾವ್ದಾದ್ರು ತಪ್ಪು ದಾರಿಲಿ ಹೋಗ್ತಾ ಇದ್ದಾರಾ, ಸರಿ ದಾರಿಲಿ ಹೋಗ್ತಾ ಇದ್ದಾರಾ ಅಂತ ತಿಳ್ಕೊಳ್ಳದೇ ಇದ್ದರೆ ಈ ಥರ ಎಲ್ಲ ಘಟನೆ ನಡೀಬೋದು. ಅವ್ರ ಅಮ್ಮನಿಗೆ ವಿಷಯ ಗೊತ್ತಿರುತ್ತೆ ಲವ್ ಬಗ್ಗೆ, ಬಟ್ ಅಷ್ಟು ಸೀರಿಯಸ್ ಆಗಿ ತೊಗೊಳಲ್ಲ. ಯಾಕಂದ್ರೆ ಹಳ್ಳಿ ಜನ ಸ್ವಲ್ಪ ಮಟ್ಟಿಗೆ ಬುದ್ಧಿವಾದ ಹೇಳಿರ್ತಾರೆ, ಅವ್ರ ಮಾವನೂ ಹೇಳಿರ್ತಾರೆ, ಇನ್ಯಾರೋ ಹೇಳಿರ್ತಾರೆ, ಬಟ್ ಸೀರಿಯಸ್ ಆಗಿ ಯಾರೂ ತಿಳಿಸಿ ಹೇಳಲ್ಲ. ಅಂದರೆ ಸುಮ್ಮನೆ ಲವ್ ಮಾಡಬೇಡ ಬಿಡು ಅಂದರೆ ಯಾರೂ ಬಿಡಲ್ಲ. ಯಾಕೆ ಬಿಡಬೇಕು, ಈಗ ಸದ್ಯಕ್ಕೆ ನೀನು ಲವ್ನಿಂದ ಹೊರಗೆ ಯಾಕೆ ಬರಬೇಕು ಅನ್ನೋದು ಮೈಂಡ್ಗೆ ಹೋಗಂಗೆ ತಿಳಿಸಿ ಹೇಳಬೇಕು. ಆಗ ಮಾತ್ರನೇ ಅವ್ರು ಬಿಡೋಕ್ಕೆ ಸಾಧ್ಯ. ಈ ಥರ ಆಗಿರಲ್ಲ ಘಟನೆ. ಈಗ ಏನಾಗಿರುತ್ತೆ, ಈ ಥರ ಇರೋದ್ರಿಂದ ಆ ಹುಡುಗನಿಗೆ ಹುಡುಗಿ ಮೇಲೆ ಡೌಟ್ ಬಂದಿರೋದ್ರಿಂದ, ನಾನಿದ್ರೆ ತಾನೇ, ನಾನೇ ಇಲ್ಲ ಅಂದರೆ ಎಲ್ಲ ಸರಿ ಹೋಗುತ್ತೆ. ಈ ಪ್ರತಿಯೊಬ್ಬರು ಆತ್ಮಹತ್ಯೆ ಮಾಡ್ಕೊಳ್ಳೋರ್ ತಲೆಯಲ್ಲಿ ಬರೋದೇ ಮೊದಲನೇ ಪ್ರಶ್ನೆ ಇದೆ, ನಾನಿರೋದ್ರಿಂದನೇ ಪ್ರಾಬ್ಲಮ್ಮು, ನಾನೇ ಇಲ್ಲ ಅಂದರೆ ಎಲ್ಲ ಸರಿ ಹೋಗ್ಬಿಡುತ್ತೆ. ಈ ಥರ ಬಂದು ಹುಡುಗಿ ಇವತ್ತು ನಮ್ಮ ಜೊತೆ ಇಲ್ಲ. ಈಗ ಅವನು ಲವ್ ಮಾಡಿರೋ ತಪ್ಪಿಗೆ, ಇವಳ ಜೊತೆ ಜಗಳ ಆಡಿರೋ ತಪ್ಪಿಗೆ, ಅನುಮಾನ ಪಟ್ಟಿರೋ ತಪ್ಪಿಗೆ ಇವತ್ತು ಪೊಲೀಸ್ ಅತಿಥಿಯಾಗಿದ್ದಾನೆ. ಇಲ್ಲಿ ತಪ್ಪು ಈ ಭರತನ್ನ ಸ್ಟ್ರೀಟ್ ಫೋಟೋಗ್ರಾಫರ್ದ, ಇಲ್ಲ ಅವನು ಹುಡುಗಿ ಮೇಲೆ ಅನುಮಾನ ಪಟ್ಟಿರೋದ, ಇಲ್ಲ ಇವರು ತುಂಬ ಆತುರದ ನಿರ್ಧಾರ ತಗೊಂಡಿರೋದ ಚೈತನ್ಯ ಗೊತ್ತಿಲ್ಲ. ಈಗ ನಾಳೆ ಕೋರ್ಟು ಕಚೇರಿ ಅಂತಂದರೆ ಜಡ್ಜು ಕೂಡ ಯಾರ ಮೇಲೆ ತಪ್ಪು ಹೊರಿಸ್ತಾರೆ? ಯಾಕಂದರೆ ಅವರು ಒಬ್ಬರು ಯೂಟ್ಯೂಬ್ ಕಂಟೆಂಟರ್, ಅವರು ಅದು ಒಂದು ಕಂಟೆಂಟು. ಯಾಕೆಂದ್ರೆ ನಾವು ಈಗ ಕೆಲವರು ನ್ಯೂಸ್ ಚಾನಲ್ ಮಾಡ್ತಾರೆ, ಕೆಲವರು ಕಾಮಿಡಿ ಕಂಟೆಂಟ್ ಮಾಡ್ತಾರೆ, ಇನ್ನೊಬ್ರು ಇನ್ನೇನೋ ಕಂಟೆಂಟ್ ಮಾಡ್ತಾರೆ. ಅವರು ಆ ದಾರಿ ನೋಡಿಕೊಂಡಿದ್ದಾರೆ. ಹಂಗಂತ ಅವರು ಸುಮ್ಮನೆ ಯಾರೋ ದಾರಿಲಿ ಹೋಗೋರ್ನ ಫೋಟೋ ಹಿಡ್ದು ಅವರು ವಿತೌಟ್ ಪರ್ಮಿಷನಲ್ಲಿ ಏನೂ ಮಾಡಲ್ಲ. ಅವ್ರನ್ನ ಹೋಗಿ ಮಾತಾಡಿಸಿ ಇವ್ರ ಬಗ್ಗೆ ಡೀಟೇಲ್ಸ್ ಹೇಳಿ, ಮೇಡಮ್ ನಾನು ಹಿಂಗಿಂಗೆ ಹಿಂಗಿಂಗೆ ಅಂತ ಹೇಳಿ ಅವ್ರು ಓಕೆ ಅಂದಮೇಲೆ ಅದನ್ನು ಕೂಡ ವಿಡಿಯೋದಲ್ಲೇ ತೋರಿಸ್ಬಿಡ್ತಾರೆ. ಕೆಲವ್ರು ಏನು ತಿಳ್ಕೊಂಡಿರ್ತಾರೆ, ಅವ್ರು ಗೊತ್ತಿಲ್ದಂಗೆ ವಿಡಿಯೋ ಮಾಡಿರ್ಬೋದು, ಫೋಟೋ ತೆಗೆದಿರ್ಬೋದು ಅನ್ಕೊಂತಾರೆ. ಆ ಕಾರಣಕ್ಕೆ ಅವ್ರನ್ನ ಹೋಗಿ ಮಾತಾಡ್ಸೋದು, ಅವ್ರನ್ನ ಕನ್ವಿನ್ಸ್ ಮಾಡೋದು ಕೂಡ ವಿಡಿಯೋ ಮಾಡ್ಕೊಂಡಿರ್ತಾರೆ. ಹಂಗಂದ್ರೆ ಅವ್ರು ಒಪ್ಪಿಗೆ ಕೊಟ್ಟ ಮೇಲೆ ಮಾಡಿರೋದ್ರಿಂದ ಇವ್ರು ತಪ್ಪು ಬರಲ್ಲ. ಈಗ ಪೊಲೀಸ್ನವರು ಅವ್ರದ್ದು ತಪ್ಪು ಅನ್ಬೋದು. ಆ ಹುಡುಗನಂತೂ ಅರೆಸ್ಟ್ ಮಾಡಿದ್ದಾರೆ ಆಲ್ರೆಡಿ. ನೋಡಿ, ಅವರು ಲವ್ ಮಾಡ್ತಾ ಇದ್ದ, ನನ್ನ ಜೀವನನ ಕಟ್ಕೋಬೇಕು ಆ ಹುಡುಗಿ ಜೊತೆ ಅಂತಿದ್ದ, ಒಂದು ಚಿಕ್ಕ ಕಲ್ಪನೆ, ಒಂದು ಚಿಕ್ಕ ಅನುಮಾನ ಇವತ್ತು ಸ್ಟೇಷನ್ನು ಜೈಲ್ಗೆ ಹೋಗಂಗಾಗೋಯ್ತು.
ಹುಡುಗಿ ಇಲ್ಲ, ಸಿಗ್ತಾಳೆ ಏನು ಸಿಗಲ್ಲ, ಆಗೋಯ್ತು. ಚೈತನ್ಯ ನಿನ್ನೆ ಇದ್ಲು ನಮ್ಮ ಜೊತೆ, ಇವತ್ತಿಲ್ಲ. ನಾವು ಯಾವುದೇ ಒಂದು ಆತುರದ ನಿರ್ಧಾರ, ಹುಡುಗ ಆಗಲಿ ಹುಡುಗಿ ಆಗಲಿ ಯಾರೇ ಆಗಲಿ, ತೊಗೊಳಕ್ಕೆ ಮುಂಚೆ ಒಂದು ಸ್ವಲ್ಪ ಹೊತ್ತು ಕೂತ್ಕೊಂಡು ಕೂಲಾಗಿ ಯೋಚನೆ ಮಾಡಿ ಒಂದಿಷ್ಟು ಟೈಮ್ ಹೋದರೆ ಬೇರೆ ದಾರಿನೇ ಕಾಣಿಸುತ್ತೆ ನಮಗೆ. ಬಟ್ ಅಷ್ಟು ತಾಳ್ಮೆ ಆ ಸಿಚುವೇಶನ್ನಲ್ಲಿರೋರಿಗೆ ಇರೋದಿಲ್ಲ. ಆತುರದ ನಿರ್ಧಾರ ತೊಗೊಂಡ್ಬಿಡ್ತಾರೆ. ಈಗ ನೋಡಿ ಏನು ಸಾಧನೆ ಮಾಡ್ದಂಗಾಯ್ತು. ಆ ಅಮ್ಮ ಒಂದು ಟೀ ಅಂಗಡಿ ಇಟ್ಕೊಂಡು ನನ್ನ ಮಗಳು ಓದಿಸಿದ್ರೆ ನಾಳೆ ಏನೋ ದೊಡ್ಡವಳಾಗ್ತಾಳೆ, ಏನೋ ದೊಡ್ಡ ಕೆಲಸ ಸಿಗುತ್ತೆ, ನಮ್ಮನ್ನು ಇಳಿ ವಯಸ್ಸಿನಲ್ಲಿ ಚೆನ್ನಾಗಿ ನೋಡ್ಕೋತಾರೆ, ನಾವು ಇವತ್ತು ಅವ್ರನ್ನ ಚೆನ್ನಾಗಿ ನೋಡ್ಕೊಂಡ್ರೆ ಅವ್ರು ನೋಡ್ಕೋಬೇಕು. ಈ ಆಸೆ ಎಲ್ಲ ಅಪ್ಪ ಅಮ್ಮಂದಿರಿಗಿರುತ್ತೆ. ಈಗ ಇಷ್ಟು ದಿನ ಓದಿಸಿರೋದು, ಅವ್ರು ಕಷ್ಟಪಟ್ಟಿರೋದು ಎಲ್ಲನೂ ನೀರಿನಲ್ಲೂ ಹೋಮ ಮಾಡ್ದಂಗೆ, ಹೊಳೆನಲ್ಲಿ ಹುಣ್ಸೆಹಣ್ಣು ಹುಳಿ ಹಿಂಡ್ದಂಗೆ ಆಯಿತು. ಅವ್ರ ಕಷ್ಟಕ್ಕೆ ಏನಿದೆ ಪ್ರತಿಫಲ ಇವತ್ತು? ದುಃಖ, ನೋವು, ಸಂಕಟ. ಈ ಸಂಕಟನ ಮರೆಯೋಕ್ಕೆ ಆ ಸೌಭಾಗ್ಯ ಅಮ್ಮನಿಗೆ ಎಷ್ಟು ವರ್ಷಗಳಾಗ್ಬೋದು? ಇದನ್ನು ಯಾರೂ ಅರ್ಥ ಮಾಡ್ಕೊಳ್ಳೋದಿಲ್ಲ. ನಾನು ಹೇಳೋದೇನು ಅಂದರೆ ಫ್ರೆಂಡ್ಸ್, ನಿಜವಾಗ್ಲೂ ಈ ಮಕ್ಕಳಿರೋ ತಂದೆ ತಾಯಿಗಳು ತಮ್ಮ ಮಕ್ಕಳು ಏನು ಮಾಡ್ತಾ ಇದ್ದಾರೆ, ಒಂದು ಒಳ್ಳೆ ಕೆಲಸನೇ ಮಾಡ್ತಾ ಇದ್ದಾರಾ, ತಪ್ಪು ಕೆಲಸ ಮಾಡ್ತಿದ್ದಾರಾ? ತಪ್ಪು ಕೆಲಸ ಮಾಡ್ತಿದ್ರೆ ಅದೇನೋ ಬೆಳೆಯೋ ಪೈರು ಮೊಳಕೆಲೆ ಅಂತಾರಲ್ಲ, ಅವಲೇ ಚೂಟ್ಬೇಕು. ಅದು ದೊಡ್ಡದಾದ್ಮೇಲೆ ಉಗ್ರಲ್ಲಿ ಹೋಗೋದನ್ನ ಕೊಡ್ಲಿ ತೊಗೊಂಡ್ರು ಅನ್ನಂಗೆ ಬಿಡಬಾರ್ದು ಅದನ್ನು. ಯಾಕಂದರೆ ದೊಡ್ಡದಾದ್ಮೇಲೆ ಏನೂ ಮಾಡೋಕ್ಕಾಗಲ್ಲ. ಹಂಗಾಗಿ ದಯವಿಟ್ಟು ಮಕ್ಕಳಿರೋರು ನೋಡಿ, ಇಂಥ ಸ್ಟೋರಿಗಳನ್ನ ನೋಡೋದ್ರಿಂದ ನೀವುಗಳು ಕೂಡ ಬದಲಾಗ್ಬೋದು, ನೀವುಗಳು ಕೂಡ ಮಕ್ಕಳ ಮೇಲೆ ನಿಗಾ ವಹಿಸ್ಬೋದು. ಆ ಕಾರಣಕ್ಕೋಸ್ಕರ ಒಂದು ಅವೇರ್ನೆಸ್ ವಿಡಿಯೋ ಅಂತ ನಾನು ಮಾಡ್ತಾಯಿದ್ದೀನಿ. ನೋಡಿ, ಮಕ್ಕಳಿರೋರು ಸ್ವಲ್ಪ ಆದಷ್ಟು ಜಾಗೃತರಾಗಿರ್ರಿ, ಮಕ್ಕಳನ್ನ ಒಳ್ಳೆ ದಾರಿ ತೊಗೊಂಡು ಚೆನ್ನಾಗಿ ಓದಿಸಿ, ಚೆನ್ನಾಗಿ ಮಾಡಿ, ಎಲ್ಲರ ಜೊತೆಯಲ್ಲಿ ಅವ್ರು ಏನು ಮಾಡ್ತಿದ್ದಾರೆ ಅನ್ನೋದ್ರ ಮೇಲೆ ಒಂದು ನಿಗಾ ಇರಲಿ. ಓಕೆ ಫ್ರೆಂಡ್ಸ್, ಆ ಚೈತನ್ಯಳ ಆತ್ಮಕ್ಕೆ ಶಾಂತಿ ಸಿಗಲಿ. ನಾವೆಷ್ಟೇ ಏನೇ ಹೇಳಿದ್ರು ಇನ್ನು ಚೈತನ್ಯ ನಮ್ಗೆ ಬರೋದು ಸಿಗೋದಿಲ್ಲ, ಮತ್ತೆ ಬರೋದಿಲ್ಲ. ನಾವು ಏನು ಹೇಳ್ಬೋದು, ಒಂದು ಶಾಂತಿ ಕೋರ್ಬೋದು ಅಷ್ಟೇ. ಪ್ರತಿಯೊಬ್ಬರು ಈ ಥರ ಏನಾದರೂ ಅವಘಡ ಆಗೋಕ್ಕೆ ಮುಂಚೆನೇ ಒಂದು ಕುಂತು ನಿಂತು ಮಾತಾಡಿದ್ರೆ ಬೇರೆ ದಾರಿಗಳೇ ಸಿಗುತ್ತೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಓಕೆ ಫ್ರೆಂಡ್ಸ್, ಮತ್ತೆ ಮುಂದಿನ ವೀಡಿಯೋದಲ್ಲಿ ಸಿಗೋಣ. ನಮಸ್ಕಾರ.